ಭಾರತೀಯ ರಿಸರ್ವ್ ಬ್ಯಾಂಕ್ನ ಹಣಕಾಸು ನೀತಿ ಸಮಿತಿ ಹಲವು ಮಹತ್ವದ ನಿರ್ಧಾರಗಳನ್ನು ಪ್ರಕಟಿಸಿದ್ದು, ಪ್ರಮುಖವಾಗಿ ರೆಪೋ ದರದ ಮೂಲಾಂಕದಲ್ಲಿ ಶೇಕಡ ಸೊನ್ನೆ ಪಾಯಿಂಟ್ ಎರಡು ಐದರಷ್ಟು ಕಡಿತ ಮಾಡಿದೆ. ಇದರೊಂದಿಗೆ ರೆಪೋ ದರ ಶೇಕಡ ಆರು ಪಾಯಿಂಟ್ ಎರಡು ಐದರಷ್ಟು ಇದ್ದದ್ದು ಶೇಕಡ ಆರಕ್ಕೆ ಇಳಿಕೆಯಾಗಿದೆ. ಮುಂಬೈನಲ್ಲಿ ಮೂರು ದಿನಗಳ ಕಾಲ ನಡೆದ ಹಣಕಾಸು ನೀತಿ ಸಮಿತಿ ಸಭೆಯ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಹಲವಾರು ಆರ್ಥಿಕ ನಿರ್ಧಾರಗಳನ್ನು ಪ್ರಕಟಿಸಿದ ಆರ್ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರಾ, ಪ್ರಸಕ್ತ ಹಣಕಾಸು ವರ್ಷದ ಮೊದಲ ಸಭೆಯಲ್ಲಿ ಬಡ್ಡಿ ದರ ಕಡಿತ ಕುರಿತಂತೆ ಆರು ಸದಸ್ಯರ ಸಮಿತಿ ಸರ್ವಾನುಮತದಿಂದ ಒಪ್ಪಿದೆ. ಆರ್ಥಿಕ ಪ್ರಗತಿ ಮತ್ತು ಜಾಗತಿಕ ಅನಿಶ್ಚಿತತೆಗಳ ಹಿನ್ನೆಲೆಯಲ್ಲಿ ರೆಪೋ ದರ ಇಳಿಕೆ ಮಾಡಲಾಗಿದೆ. ಜಾಗತಿಕ ಆರ್ಥಿಕ ಸನ್ನಿವೇಶಗಳು ವೇಗವಾಗಿ ಬದಲಾಗುತ್ತಿವೆ. ಇತ್ತೀಚಿನ ಸುಂಕ ಸಂಬಂಧಿತ ಕ್ರಮಗಳು ಅನಿಶ್ಚಿತತೆಗಳನ್ನು ಹೆಚ್ಚಿಸಿವೆ. ಇದು ಜಾಗತಿಕ ಬೆಳವಣಿಗೆ ಮತ್ತು ಹಣದುಬ್ಬರದ ಮೇಲೆ ಪರಿಣಾಮ ಬೀರಲಿದೆ ಎಂದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೈಜ ಜಿಡಿಪಿ ಆರು ಪಾಯಿಂಟ್ ಐದರಷ್ಟಿರುವುದಾಗಿ ಅಂದಾಜಿಸಲಾಗಿದೆ. ಹಣದುಬ್ಬರ ದರ ಸದ್ಯ ಗುರಿಗಿಂತ ಕಡಿಮೆ ಮಟ್ಟದಲ್ಲಿದೆ. ಆಹಾರ ಹಣದುಬ್ಬರದಲ್ಲಿ ಗಣನೀಯ ಇಳಿಕೆ ಇದಕ್ಕೆ ಕಾರಣವಾಗಿದೆ. ಮುಂದಿನ ಹನ್ನೆರಡು ತಿಂಗಳು ಹಣದುಬ್ಬರದ ದರ ಸರಾಸರಿ ಶೇಕಡಾ ನಾಲ್ಕರಷ್ಟು ಗುರಿ ಹೊಂದಲಾಗಿದೆ ಎಂದರು. ಉತ್ಪಾದನಾ ಚಟುವಟಿಕೆ ವೇಗ ಪಡೆಯುತ್ತಿದ್ದು, ವಾಣಿಜ್ಯ ನಿರೀಕ್ಷೆಗಳು ಸಕಾರಾತ್ಮಕವಾಗಿವೆ. ಸೇವಾ ಕ್ಷೇತ್ರವು ಗಣನೀಯ ಪ್ರಗತಿಯಾಗುತ್ತಿದ್ದು, ಆರ್ಥಿಕ ಪ್ರಗತಿಗೆ ಉತ್ತಮ ಕೊಡುಗೆ ನೀಡುತ್ತಿದೆ. ಗ್ರಾಮೀಣ ಬೇಡಿಕೆಗೆ ಕೃಷಿ ವಲಯ ಪ್ರೋತ್ಸಾಹಕರವಾಗಿದೆ. ನಗರ ಪ್ರದೇಶಗಳಲ್ಲಿ ಬಳಕೆಯು ಗಣನೀಯವಾಗಿ ಹೆಚ್ಚುತ್ತಿದ್ದು, ಇದು ವಿವೇಚನಾ ವೆಚ್ಚ ಏರಿಕೆಗೆ ಸಹಕಾರಿಯಾಗುತ್ತಿದೆ. ಹೂಡಿಕೆ ಚಟುವಟಿಕೆಗಳು ಸಹ ನಿರೀಕ್ಷೆಯಂತೆ ವೃದ್ಧಿಯಾಗುತ್ತಿದೆ ಎಂದರು.
To uh, the decisions of the Monetary Policy Committee, after a detailed assessment of the evolving macroeconomic and financial conditions and outlook, the M P C voted unanimously to reduce the policy repo rate by twenty-five basis points to six percent with immediate effect.